ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ನೇಮಿನಾಥ್ ತಪ್ಕೆರೆ. Inchara Kannada Dhwani ಚಾನಲ್ಗೆ ಪ್ರೀತಿಯ ಸ್ವಾಗತ. ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಧೀನದಲ್ಲಿ ಬಿ ಎ ಪ್ರಥಮ ಸೆಮಿಸ್ಟರ್ನಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಸಾಹಿತ್ಯ ಸೌಖ್ಯ ಒಂದು ಅವಶ್ಯಕ ಪತ್ರಿಕೆಯಲ್ಲಿ ಬರುವ ಪಂಪನ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆಯ್ದ ಬನವಾಸಿ ವರ್ಣನೆ ಎಂಬ ಕಾವ್ಯ ಭಾಗವನ್ನು ಅಧ್ಯಯನ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಂದೇಹಗಳಿದ್ದರೆ ಕಮೆಂಟ್ ಮಾಡಿ. ಕನ್ನಡ ನಾಡು ನುಡಿ ಚಿಂತನೆ ಕುರಿತು ಅನೇಕ ಜನ ಹಿರಿಯ ಕವಿಗಳು, ಲೇಖಕರು ಶ್ರಮಿಸಿರುವುದು ಮರೆಯುವಂತಿಲ್ಲ. ಕರ್ನಾಟಕ ಸಂಸ್ಕೃತಿಗೆ ಭವ್ಯ ಪರಂಪರೆ ಇದೆ, ಉಜ್ವಲ ಇತಿಹಾಸವಿದೆ. ಕನ್ನಡ ಸಂಸ್ಕೃತಿಯ ಅಂತಃಶಕ್ತಿ, ಆತ್ಮಸ್ಫೂರ್ತಿ ಅಮಿತವಾದುದು. ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಇತಿಹಾಸವಿದೆ, ಭವ್ಯತೆ ಇದೆ. ವಿವಿಧ ಕಾಲಗಳಲ್ಲಿ ವಿವಿಧ ಧರ್ಮ ಸಂಸ್ಕೃತಿಗಳಿಂದ ಪ್ರೇರಿತವಾದ ಕನ್ನಡ ಸಾಹಿತ್ಯವು ಹಲವು ಮಜಲುಗಳಲ್ಲಿ ಬೆಳೆದು ಬಂದು ಸಮೃದ್ಧವಾಗಿದೆ, ಶ್ರೀಮಂತಗೊಂಡಿದೆ. ಕನ್ನಡ ಸಾಹಿತ್ಯದಲ್ಲಿ ಕವಿರಾಜ ಮಾರ್ಗದಿಂದ ಹಿಡಿದು ಆಧುನಿಕ ಯುಗದವರೆಗೆ ಅನೇಕ ಕವಿಗಳು ನೂರಾರು ವೈವಿಧ್ಯಪೂರ್ಣವಾದ ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ನಮ್ಮ ಸಂಸ್ಕೃತಿಯ ಇಂಪು, ಸೊಂಪು, ಕಂಪುಗಳು ಹುದುಗಿವೆ. ಶತಮಾನಗಳು ಉರುಳಿದರೂ ಅವುಗಳಲ್ಲಿನ ಸಾಂಸ್ಕೃತಿಕ ಮೌಲ್ಯಗಳು ಮಾಯವಾಗಿಲ್ಲ. ಅವು ನಿಚ್ಚಂ ಪೊಸತು ಎನ್ನುವ ಹಾಗೆ ಮುಳುಗು ಹಾಕಿದಷ್ಟು ಮುತ್ತುಗಳನ್ನು ನೀಡಬಲ್ಲ ಜ್ಞಾನಸಾಗರವಾಗಿವೆ. ಆನೆ ನಡೆದುದೇ ಮಾರ್ಗವೆಂಬಂತೆ ಕನ್ನಡದ ಆದಿಕವಿ ಪಂಪ ಹಾಕಿಕೊಟ್ಟ ಹಾದಿಯಲ್ಲಿಯೇ ಮುಂದೆ ಬಂದ ಕನ್ನಡ ಕವಿಗಳು ಸಾಗಿದ್ದಾರೆ. ಪಂಪನ ತಂದೆ ಭೀಮಪ್ಪಯ್ಯ, ತಾಯಿ ಅಬ್ಬನಬ್ಬೆ. ಪಂಪ ತನ್ನ ತಾಯಿಯ ತವರು ಮನೆ ಗದಗ ಜಿಲ್ಲೆಯ ಅಣ್ಣಿಗೇರಿ ಎಂಬ ಗ್ರಾಮದಲ್ಲಿ ಕ್ರಿಸ್ತಶಕ ಒಂಬೈನೂರ ಎರಡರಲ್ಲಿ ಜನಿಸ್ತಾನೆ. ಈತನಿಗೆ ಜಿನವಲ್ಲಭ ಎಂಬ ಸಹೋದರನಿದ್ದನು. ಆಂಧ್ರ ಪ್ರದೇಶದ ವೆಂಗಿಮಂಡಲ ಪ್ರಾಂತದ ವೆಂಗಿಪಳು ಎಂಬ ಅಗ್ರಹಾರ ಭೀಮಪ್ಪಯ್ಯನ ಊರಾಗಿತ್ತು. ಪಂಪನ ಗುರು ದೇವೇಂದ್ರ ಮುನಿ. ಪಂಪನು ವೇಮುಲವಾಡದ ಚಾಲುಕ್ಯ ವಂಶದ ಎರಡನೆಯ ಅರಿಕೇಸರಿಯ ಆಸ್ಥಾನದಲ್ಲಿ ಕವಿಯಾಗಿದ್ದನು. ಪಂಪನಿಗೆ ಕವಿತಾ ಗುಣಾರ್ಣವ ಎಂಬ ಬಿರುದಿತ್ತು. ಪಂಪನ ಆದಿಪುರಾಣವು ವೃಷಭ ತೀರ್ಥಂಕರನ ಭವಾವಳಿಯ ಕಥೆಯನ್ನು ಸಾರುವ ಆಗಮಿಕ ಕಾವ್ಯವಾದರೆ, ವಿಕ್ರಮಾರ್ಜುನ ವಿಜಯಂ ಕೃತಿಯು ತನಗೆ ಆಶ್ರಯ ನೀಡಿದ ಎರಡನೆಯ ಅರಿಕೇಸರಿಯನ್ನು ಮಹಾಭಾರತದ ಅರ್ಜುನನೊಂದಿಗೆ ಸಮೀಕರಿಸಿ ಬರೆದ ಲೌಕಿಕ ಕಾವ್ಯವಾಗಿದೆ.
ಇವೆರಡು ಪಂಪನ ಶ್ರೇಷ್ಠ ಮಹಾಕಾವ್ಯಗಳಾಗಿವೆ. ಈ ನಿಟ್ಟಿನಲ್ಲಿ ಆದಿಕವಿ ಪಂಪನ ವಿಕ್ರಮಾರ್ಜುನ ವಿಜಯಂ ಮಹಾಕಾವ್ಯದ ನಾಲ್ಕನೇ ಆಶ್ವಾಸದಲ್ಲಿನ ಬನವಾಸಿ ವರ್ಣನೆಯನ್ನು ನಾಲ್ಕು ಪದ್ಯಗಳಲ್ಲಿ ನೀಡಲಾಗಿದೆ. ಪಂಪನು ಬನವಾಸಿಯ ಕುರಿತು ತಾನು ತಾಳಿದ ನಿಲುವುಗಳನ್ನು ಮನಮುಟ್ಟುವಂತೆ ವಿವರಿಸಿದ್ದನ್ನು ಇಲ್ಲಿ ಗಮನಿಸಬಹುದು. ಪ್ರಸ್ತುತ ಕಾವ್ಯ ಭಾಗದಲ್ಲಿ ವಿಜಯ ಯಾತ್ರೆಗೆ ಹೋಗಿದ್ದ ಅರಿಕೇಸರಿಯು ದಕ್ಷಿಣ ನಾಡನ್ನು ವರ್ಣಿಸುವಂತೆ ಪಂಪ ಬನವಾಸಿಯನ್ನು ಚಿತ್ರಿಸುತ್ತಾನೆ. ಸೊಗೈಸಿ ಬಂದ ಮಾಮರನೆ, ತಳ್ತ ಎಲೆವಳ್ಳಿಯೇ, ಪೂತ ಜಾತಿ ಸಂಪಗೆಯೇ, ಕೊಕಿಲ್ವ ಕೋಗಿಲೆಯೇ, ಪಾಡುವ ತುಂಬಿಯೇ, ನಲ್ಲರೊಳ್ ಮೊಗಂ ನಗುಮೊಗದೊಳ್ ಪಳಂಚಲೆಯ ಕೂಡುವ ನಲ್ಲರ ನೋಳ್ಪೊಡೆ ಆವ ಬೆಟ್ಟುಗಳೊಳಂ ಆವ ನಂದನವನಗಳೊಳಂ ಬನವಾಸಿ ದೇಶದೊಳ್ ಎಂದು ಹೊಗಳುತ್ತಾನೆ. ಇಲ್ಲಿ ತಳ್ತ ಎಲೆವಳ್ಳಿ ಎಂದರೆ ದಟ್ಟವಾಗಿ ಸೇರಿಕೊಂಡಿರುವ ವೀಳ್ಯದೆಲೆಯ ಬಳ್ಳಿಗಳು. ಅದೇ ರೀತಿಯಾಗಿ ಪೂತ ಜಾತಿ ಸಂಪಿಗೆ ಎಂದರೆ ಹೂ ಬಿಡುವ ಉತ್ಕೃಷ್ಟವಾದಂತಹ ಜಾತಿಯ ಸಂಪಿಗೆ ಹೂಗಳು. ದೇವಲೋಕದ ನಂದನವನಕ್ಕೆ ಸಮನಾಗಿರುವಂತಹ ಬನವಾಸಿ ದೇಶದ ಯಾವುದೇ ಬೆಟ್ಟ, ಪರ್ವತ ಮತ್ತು ಉದ್ಯಾನವನಗಳಲ್ಲಿ ನೋಡುವುದಾದರೆ ಸೊಗಸಾಗಿ ಫಲ ಬಿಟ್ಟಿರುವಂತಹ ಮಾವಿನ ಮರಗಳು, ದಟ್ಟವಾಗಿ ಸೇರಿಕೊಂಡಿರುವ ವೀಳ್ಯದೆಲೆಯ ಬಳ್ಳಿಗಳು, ಹೂವನ್ನು ಬಿಟ್ಟಿರುವ ಜಾಜಿ ಮತ್ತು ಸಂಪಿಗೆ ಗಿಡಗಳು, ಸುಸ್ವರವಾಗಿ ಹಾಡುವ ಕೋಗಿಲೆಗಳು, ಝೇಂಕರಿಸುವ ದುಂಬಿಗಳು, ಪ್ರೇಯಸಿಯರ ಒಳ್ಳೆಯ ಮುಖಗಳು, ಅಂತಹ ನಗುಮುಖದ ಪ್ರೇಯಸಿಯರನ್ನು ಪೀಡಿಸಿ ಕೂಡುವ ನಲ್ಲರು ನೋಡಸಿಗುತ್ತಾರೆ. ಚಾಗದ ಭೋಗದ ಅಕ್ಕರದ ಗೇಯದ ಗೊಟ್ಟಿಯ ಲಂಪಿನ ಇಂಪುಗಳಿಗೆ ಆಗರವಾದ ಮಾನಸರೇ ಮಾನಸರ್. ಅಂಥವರಾಗಿ ಪುಟ್ಟಲ್ ಏನಾಗಿಯುಂ ಏನೋ ತೀರ್ದಪುದೇ ತೀರದೊಡಂ ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳ್ ಎನ್ನುತ್ತಾನೆ. ಹೀಗಿರುವಂತಹ ಬನವಾಸಿ ದೇಶವು ತ್ಯಾಗ, ಸುಖ, ವಿದ್ಯೆ, ಸಂಗೀತ ಗೋಷ್ಠಿಗಳ ಸಂತೋಷ ಇವೆಲ್ಲವನ್ನ ಸುಖಮಯವಾಗಿರುವಂತಹ ಬದುಕಿಗೆ ಆಗರವಾದಂತಹ ನಾಡಾಗಿದೆ. ಇಂತಹ ನಾಡಿನಲ್ಲಿ ಹುಟ್ಟಿದ ಮನುಷ್ಯರೇ ಮನುಷ್ಯರು. ಅಂತಹ ಅದೃಷ್ಟಶಾಲಿಗಳಾದ ಮನುಷ್ಯರಾಗಿ ಹುಟ್ಟಲು ಏನಾದರೂ ತಾನೇ ಸಾಧ್ಯವಾಗುತ್ತದೆಯೇ? ಈ ನಾಡಿನಲ್ಲಿ ಮತ್ತೆ ಮನುಷ್ಯನಾಗಿ ಹುಟ್ಟಬೇಕಾದ್ರೆ ಬಹಳಷ್ಟು ಪುಣ್ಯಶಾಲಿಯಾಗಿರಬೇಕು. ಹಾಗೊಂದು ವೇಳೆ ಸಾಧ್ಯವಾಗದಿದ್ದರೂ ಆ ಬನವಾಸಿ ದೇಶದ ನಂದನವನಗಳಲ್ಲಿ ಮರಿದುಂಬಿಯಾಗಿಯೋ ಅಥವಾ ಕೋಗಿಲೆಯಾಗಿಯೋ ಹುಟ್ಟಬೇಕು ಎಂದು ಪಂಪ ತನ್ನ ಆಶಯವನ್ನು ವ್ಯಕ್ತಪಡಿಸ್ತಾನೆ. ತೆಂಕನ ಗಾಳಿ ಸೋಂಕಿದೊಡಂ ಒಳ್ನುಡಿಗೇಳ್ದೊಡಂ ಇಂಪನಾಳ್ದ ಗೇಯಂ ಕಿವಿವಕ್ಕೊಡಂ ಬಿರಿದ ಮಲ್ಲಿಗೆ ಗಂಡೊಡಂ ಆದ ಕೆಂದ ಅಲಂಪಂ ಗೆಡೆಗೊಂಡಡಂ ಮಧುಮಹೋತ್ಸವಂ ಆದೊಡಂ ಏನೇನೆಂಬೆನ್ ಆರಂಕುಶ ಬಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ.
ದಕ್ಷಿಣ ದಿಕ್ಕಿನಿಂದ ಬೀಸುವ ತಂಪಾದ ಗಾಳಿ ತಾಗಿದರೆ, ಒಳ್ಳೆಯ ಮಾತನ್ನು ಕೇಳಿದರೆ, ಇಂಪಾದ ಗಾನವು ಕಿವಿಗೆ ಕೇಳಿಸಿದರೆ, ಅರಳಿದ ಮಲ್ಲಿಗೆಯ ಹೂವನ್ನು ಕಂಡೊಡನೆ ಸೊಂಪಾದ ನಿದ್ದೆಯ ಸುಖಕ್ಕೆ ಎಡೆಗೊಂಡು ಅವಕಾಶವಾದರೆ, ಮಧು ಮಹೋತ್ಸವವಾದರೆ ಅಥವಾ ವಸಂತ ಮಹೋತ್ಸವವಾದರೆ ಏನು ಹೇಳಲಿ? ಯಾರೇ ನನ್ನನ್ನು ಅಂಕುಶದಿಂದ ತಿವಿದರೂ ಅಥವಾ ತಡೆದರೂ ನನ್ನ ಮನಸ್ಸು ಬನವಾಸಿ ದೇಶವನ್ನೇ ನೆನಪಿಸಿಕೊಳ್ಳುವುದು ಎನ್ನುತ್ತಾನೆ ಪಂಪ. ಮುಂದುವರೆದು ಅಮರ್ದಂ ಮುಕ್ಕಳಿಪ ಅಂತುಟಪ್ಪ ಸುಶಿಲೊಂದಿಂಪುಂ ತಗಳ್ದೊಂದು ಗೇಯಮಂ ಆದ ಅಕ್ಕರಗೊಟ್ಟಿಯುಂ ಚದುರರ ವಳ್ವಾತುಂ ಕುಳಿರ್ಕೋಳ್ಪ ಜೊಂಪುಮುಂ ಏವೇಳ್ಪುದನುಳ್ಳ ಮೇಸುಕಮುಂ ಇಂತೆಣ್ಣಂ ಕರಂ ನೋಡಿ ನಾಡೇ ಮನಗೊಂಡಿರೆ ತೆಂಕನಾಡ ಮರೆಯಲ್ಕೆ ಇನ್ನೇಂ ಮಣಂ ಬರ್ಕುಮೇ. ಅಮೃತವನ್ನೂ ಮೀರಿಸುವಷ್ಟು ಹಿತಕರವಾದ ರತಿಕ್ರೀಡೆಯ ಮಾಧುರ್ಯವನ್ನು ಹೊಂದಿದ, ಅದರೊಡನೆ ಕೇಳಿ ಬರುತ್ತಿರುವ ಸಂಗೀತ ಮೇಳ ಸೇರಿದ ವಿದ್ವಾಂಸರ ಸಭೆ, ಜಾಣರ ಒಳ್ಳೆಯ ಮಾತುಗಳು ಅಥವಾ ಹಿತನುಡಿಗಳು, ತಣ್ಣಗಿರುವ ಹೂಗೊಂಚಲುಗಳು, ಯಾವ ಸುಖವನ್ನು ಬಯಸುವುದೋ ಆ ದೇಹ ಸುಖಗಳೂ ನನ್ನ ಮನಸ್ಸನ್ನು ಬಹಳ ಚೆನ್ನಾಗಿ ಆಕ್ರಮಿಸಿರಲು ದಕ್ಷಿಣ ದೇಶವನ್ನು ಮರೆಯಲು ಇನ್ನೇನು ಮನಸ್ಸು ಬರುವುದೇ ಎಂದು ಪಂಪ ಪ್ರಶ್ನಿಸುತ್ತಾನೆ. ಅರಿಕೇಸರಿ ತೆಂಕನಾಡಂ ನಾಡಾಡಿಯಲ್ಲದೆ ಮೆಚ್ಚುತ್ತುಂ ಆ ನಾಡನೊಂದೇ ಬಿಲ್ಲೊಳುಂಡುಗೆ ಸಾಧ್ಯಂ ಮಾಡಿ ಪಶ್ಚಿಮ ದಿಗ್ವಿಭಾಗ ಅಭಿಮುಖನಾಗಿ ಬಂದು ಎಂದು ಅರಿಕೇಸರಿಯು ದಕ್ಷಿಣ ದೇಶವನ್ನು ಬಹಳವಾಗಿ ಮೆಚ್ಚುತ್ತಾ ಆ ನಾಡನ್ನು ಸುಲಭವಾಗಿ ಜಯಿಸಿ ವಶಪಡಿಸಿಕೊಂಡು ಪಶ್ಚಿಮ ದಿಕ್ಕಿಗೆ ಎದುರಾಗಿ ಬರುತ್ತಾನೆ. ಹೀಗೆ ಪಂಪನಿಗೆ ಬನವಾಸಿಯ ಬಗ್ಗೆ ಅಪರಿಮಿತವಾದಂತಹ ಮಮತೆ ಇದೆ. ಅಲ್ಲಿಯ ಸೌಂದರ್ಯ, ಜನರ ಹೃದಯವಂತಿಕೆ ತೀವ್ರವಾಗಿ ಆಕರ್ಷಿಸಿದ್ದವು. ತನ್ನ ಮನಸ್ಸಿಗೆ ಯಾರು ಅಂಕುಶ ಹಾಕಿದರೂ ನನ್ನ ಮನ ಮಾತ್ರ ಬನವಾಸಿಯ ಕಡೆಗೆ ಓಡುತ್ತದೆ, ಅದನ್ನು ನೆನೆಯುತ್ತದೆ ಎಂದಿದ್ದಾನೆ. ಸಂಸ್ಕೃತಿ ಸಂಪನ್ನ ಮನುಷ್ಯನಾಗಿ ಹುಟ್ಟಿದರೆ ಬನವಾಸಿ ದೇಶದಲ್ಲೇ ಹುಟ್ಟಬೇಕು. ಒಂದು ವೇಳೆ ಆಗದಿದ್ದರೆ ಅಲ್ಲಿ ಕೊನೆಯ ಪಕ್ಷ ಕೋಗಿಲೆಯಾಗಿಯಾದರೂ ಮರಿದುಂಬಿಯಾಗಿಯಾದರೂ ಹುಟ್ಟಬೇಕು ಎಂದಿದ್ದಾನೆ. ಈ ಉದ್ಗಾರಗಳನ್ನು ಗಮನಿಸಿದರೆ ಪಂಪನ ತುಡಿತ ಅರ್ಥವಾಗುತ್ತದೆ.